ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೋಸ್ತಲರು ಬರೆದ ಕೃತ್ಯಗಳು ಹದಿನಾರನೇ ಅಧ್ಯಾಯ ಮೂವತ್ತನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಮತ್ತು ಅವರನ್ನು ಹೊರಗೆ ಕರಕೊಂಡು ಬಂದು, ಸ್ವಾಮಿಗಳೇ, ನಾನು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕೆಂದು ಕೇಳಲು ಅವರು, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆಯಿಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು ಎಂದು ಹೇಳಿ ಅವನಿಗೆ ಅವನ ಮನೆಯಲ್ಲಿದ್ದವರೆಲ್ಲರಿಗೂ ದೇವರ ವಾಕ್ಯವನ್ನು ತಿಳಿಸಿದರು. ನಾವು ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯದಲ್ಲಿ ಪೌಲ ಮತ್ತು ಸೀಲ ಇವರಿಗೆ ಏನು ಮಾಡಿದ್ದಾರೆ ಎಂಬುದಾಗಿ ನೋಡುವಾಗ ಸೆರೆಮನೆಯಲ್ಲಿ ಹಾಕಿದ್ದಾರೆ. ಸೆರೆಮನೆಯಲ್ಲಿ ಹಾಕಿದಾಗ ಅವರು ಮಧ್ಯರಾತ್ರಿಯಲ್ಲಿ ಎದ್ದುಕೊಂಡು ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಪ್ರಾರ್ಥಿಸುವಾಗ ಸೆರೆಮನೆಯ ಬಾಗಿಲು ಮುರಿದು ಬಿತ್ತು. ಅದು ಮುರಿದು ಬಿದ್ದಾಗ ಅವರ ಕಾಲುಗಳಲ್ಲಿ ಸರಪಳಿಗಳು ಹಾಕಿದ್ದರು ಮತ್ತು ಅವರ ಕೈಗಳಿಗೆ ಬೇಡಿಗಳು ಹಾಕಿದ್ದರು. ಅವೆಲ್ಲವೂ ಮುರಿದು ಬಿದ್ದವು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಮತ್ತು ವೈದ್ಯನಾದಂಥ ಲೂಕನು ಈ ರೀತಿಯಾಗಿ ಬರೆಯುತ್ತಾನೆ, ಅಪೋಸ್ತಲರ ಒಂದು ಕೃತ್ಯಗಳಲ್ಲಿ ಅವರು ಮಾಡಿದಂಥ ಎಲ್ಲ ಕಾರ್ಯಗಳು ನೋಡುವಾಗ ಪೌಲ ಸೀಲರನ್ನು ಅವರು ಪ್ರಾರ್ಥನೆ ಮಾಡುತ್ತಾರೆ, ಯೇಸು ಕ್ರಿಸ್ತನ ವಾಕ್ಯಗಳನ್ನು ಈ ಲೋಕದ ಜನರಿಗೆ ತಿಳಿಸುತ್ತಾರೆ. ಪೌಲ ಮತ್ತು ಸೀಲರನ್ನು ಸೆರೆಮನೆಯಲ್ಲಿ ಹಾಕಿದ್ದಾರೆ. ಸೆರೆಮನೆಯಲ್ಲಿ ಹಾಕಿದಾಗ ಆ ಸೆರೆಮನೆ ಏನಾಯಿತು ಎಂಬುದಾಗಿ ನೋಡುವಾಗ ಪೌಲ ಸೀಲರು ಮಧ್ಯರಾತ್ರಿಯಲ್ಲಿ ಎದ್ದುಕೊಂಡು ಪ್ರಾರ್ಥಿಸುತ್ತಾ ಇದ್ದರು. ಪ್ರಾರ್ಥಿಸುವಾಗ ಅಲ್ಲಿ ಭೂಕಂಪವಾಯಿತು. ಅಲ್ಲಿ ಇರ್ತಕ್ಕಂಥ ಅವರ ಸೆರೆಮನೆಯನ್ನು ಅಲುಗಾಡಿ ಹೋಯಿತು. ಪ್ರಾರ್ಥಿಸುವಾಗ ಅಲುಗಾಡಿ ಹೋದಾಗ ಆ ಒಂದು ಸೆರೆಮನೆಯ ಬಾಗಿಲುಗಳು ತೆಗೆಯಲ್ಪಟ್ಟಿತು ಮತ್ತು ಅವರ ಕಾಲು ಕೈಗಳಿಗೆ ಹಾಕಿದಂಥ ಸರಪಣಿಗಳು ಬಿಚ್ಚಲ್ಪಟ್ಟವು. ಇವೆಲ್ಲವುಗಳು ಆದ ಮೇಲೆ ಅಲ್ಲಿ ಇರ್ತಕ್ಕಂಥ ಸೆರೆಯ ಯಜಮಾನನು ಆತನು ಎದ್ದು ಬಂದು ನೋಡುತ್ತಾ ಇದ್ದಾನೆ, ಸೆರೆಯ ಮನೆಯ ಬಾಗಿಲು ತೆಗೆದದೆ ಪೌಲ ಸೀಲರು ತಪ್ಪಿಸಿಕೊಂಡು ಹೋಗಿದ್ದಾರೆ ಎಂಬುದಾಗಿ. ಆ ಸೆರೆಯ ಯಜಮಾನನು ತಾನು ಸಾಯಬೇಕು ಎಂಬುದಾಗಿ ಆತನು ಒಂದು ಚಾಕುವನ್ನು ತೆಗೆದುಕೊಂಡು ಚುಚ್ಚಿಕೊಳ್ಳುವುದಕ್ಕೆ ಹೋಗುವಾಗ ಪೌಲ ಸೀಲರು ಹೇಳುತ್ತಾರೆ, ನಾವು ಇಲ್ಲೇ ಇದ್ದೇವೆ, ಏನು ಮಾಡಿಕೊಳ್ಳಬೇಡ ಎಂಬುದಾಗಿ ಹೇಳುವಾಗ ಆತನು ಪೌಲ ಸೀಲರನ್ನು ಹೊರಗಡೆ ಕರೆದುಕೊಂಡು ಬಂದನು ಎಂಬುದಾಗಿ ನೋಡುತ್ತೇವೆ. ನೋಡುವಾಗ ಆ ಸೆರೆಯ ಯಜಮಾನನು ಪೌಲ ಸೀಲರಿಗೆ ಕೇಳುತ್ತಾನೆ, ನಾನು ರಕ್ಷಣೆ ಹೊಂದಿಕೊಳ್ಳಬೇಕಾದರೆ ಏನು ಮಾಡಬೇಕೆಂಬುದಾಗಿ ಕೇಳುವಾಗ ಪೌಲ ಸೀಲರು ಯಜಮಾನರಿಗೆ ಹೇಳುತ್ತಾರೆ, ನೀನು ಯೇಸು ಕ್ರಿಸ್ತನ ವಾಕ್ಯವನ್ನು ಕೇಳು, ಯೇಸು ಕ್ರಿಸ್ತನನ್ನು ನಂಬು, ನೀನು ಮತ್ತು ನಿನ್ನ ಮನೆಯವರು ರಕ್ಷಣೆ ಹೊಂದಿಕೊಳ್ಳುತ್ತಾರೆ ಎಂಬುದಾಗಿ ಆ ಸೆರೆಯ ಯಜಮಾನನಿಗೆ ಪೌಲ ಸೀಲರು ವಾಕ್ಯ ಹೇಳಿದರು. ಆ ಒಂದು ರಾತ್ರಿಯ ಸಮಯದಲ್ಲಿ ಅವರು ಒಂದು ಬಂಧನದಲ್ಲಿ ಇದ್ದಂಥವರಾಗಿದ್ದರು. ಪೌಲ ಸೀಲರು ಸೆರೆಮನೆಯಲ್ಲಿದ್ದಾರೆ. ಆ ಸೆರೆಮನೆಯ ಬಂಧನ ಅವರು ಪ್ರಾರ್ಥನೆಯಿಂದ ಬಂಧನವನ್ನು ಬಿಚ್ಚಲ್ಪಟ್ಟಿತು. ಬಿಚ್ಚಲ್ಪಟ್ಟಾಗ ಅವರು ಅಲ್ಲಿಂದ ತಪ್ಪಿಸಿಕೊಂಡು ಹೋಗಬಹುದಾಗಿತ್ತು. ಆದಾಗಲೂ ಕೂಡ ಅವರು ತಪ್ಪಿಸಿಕೊಂಡು ಹೋಗಲಿಲ್ಲ. ಬದಲಾಗಿ ಅವರು ಅಲ್ಲೇ ಇದ್ದುಕೊಂಡು ಆ ಸೆರೆಯ ಯಜಮಾನನಿಗೆ ರಕ್ಷಣೆ ಮಾರ್ಗದಲ್ಲಿ ನಡೆಸಿದರು ಮತ್ತು ಅವನಿಗೆ ನಿಜವಾದ ದೇವರು ಯೇಸು ಕ್ರಿಸ್ತನೆಂಬುದಾಗಿ ಪೌಲ ಸೀಲರು ತಿಳಿಸಿಕೊಟ್ಟರು. ನಾವುಗಳು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದಲ್ಲಿ ನಾವು ಏನಾದರೂ ಒಂದು ಕೆಲಸ ಕಾರ್ಯಗಳು ಮಾಡುವಾಗ, ಯಾರಾದರೂ ಒಂದು ತಪ್ಪಾದಂತ ಕೆಲಸ ಮಾಡುವಾಗ ಅವು ಅದನ್ನು ನೋಡಿಕೊಂಡು ಅಲ್ಲೇ ಇದ್ದುಕೊಂಡು ಅವರಿಗೆ ಸರಿಯಾದ ಮಾರ್ಗದಲ್ಲಿ ನಡೆಸಿ ಅವರಿಗೆ ಯೇಸು ಕ್ರಿಸ್ತನ ವಾಕ್ಯವನ್ನು ಹೇಳಿ, ನಿಜವಾದ ದೇವರು ಯೇಸು ಕ್ರಿಸ್ತನು, ನೀನು ರಕ್ಷಣೆ ಹೊಂದಿಕೋ, ನಿನ್ನ ಕುಟುಂಬ ರಕ್ಷಣೆ ಹೊಂದಿಕೋ ಎಂಬುದಾಗಿ ನಾವು ಈ ಒಂದು ದಿನದಲ್ಲಿ ಈ ಲೋಕದ ಜನರಿಗೆ ಹೇಳುತ್ತಾ ಇದ್ದೇವಾ? ಪೌಲ ಸೀಲರು ಅವರು ಸೆರೆಮನೆಯ ಒಂದು ಬಂಧನ ಬಿಚ್ಚಿದಾಗಲೂ ಅವರು ಅಲ್ಲೇ ಇದ್ದುಕೊಂಡು ಆ ಸೆರೆಯ ಯಜಮಾನನಿಗೆ ರಕ್ಷಣೆ ಮಾರ್ಗದಲ್ಲಿ, ಆ ಕುಟುಂಬದವರಿಗೆ ರಕ್ಷಣೆ ಮಾರ್ಗದಲ್ಲಿ ನಡೆಸಿದರು. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ, ನಾವು ಯಾವುದೇ ಬಂಧನದಲ್ಲಿ ಇರುವಾಗ, ಯಾವುದೇ ಕಷ್ಟದಲ್ಲಿ ಇರುವಾಗ, ಯಾವುದೇ ದುಃಖದಲ್ಲಿರುವಾಗ ನಾವು ಯೇಸು ಕ್ರಿಸ್ತನಲ್ಲಿ ಪೌಲ ಸೀಲರು ಯಾವ ರೀತಿಯಾಗಿ ಮಧ್ಯರಾತ್ರಿಯಲ್ಲಿ ಅವರು ಪ್ರಾರ್ಥಿಸಿದರೋ ಅದೇ ರೀತಿಯಾಗಿ ನಾವು ಈ ಒಂದು ದಿನದಲ್ಲಿ ಪ್ರಾರ್ಥಿಸುವಾಗ ಯೇಸು ಕ್ರಿಸ್ತನು ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮಗೆ ಉತ್ತರವನ್ನು ದಯಪಾಲಿಸುತ್ತಾನೆ. ಪೌಲ ಸೀಲರಿಗೆ ಅವರಿಗೆ ಕಾಲುಗಳಿಗೆ ಮತ್ತು ಕೈಗಳಿಗೆ ಬೇಡಿಗಳು ಹಾಕಿದರು. ಅವರು ಪ್ರಾರ್ಥಿಸುವಾಗ ಬೇಡಿ ಅವರ ಕೈಯಿಂದ ಕಾಲಿಂದ ಬಿಚ್ಚಿ ಬಿತ್ತು ಮತ್ತು ಸೆರೆಮನೆಯ ಬಾಗಿಲು ತೆರೆಯಲ್ಪಟ್ಟಿತ್ತು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಏನೇ ಕಷ್ಟವಿರಬಹುದು, ದುಃಖವಿರಬಹುದು, ನೋವು, ಕಣ್ಣೀರು, ಬಾಧೆ, ಅನೇಕ ರೀತಿಯಾದಂಥ ವೇದನೆಗಳು ಕೂಡ ನಮ್ಮಲ್ಲಿರುವಾಗ ನಾವು ಮಾಡಬೇಕಾದಂಥ ಒಂದು ಕಾರ್ಯ ಏನೆಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನ ಸನ್ನಿಧಾನದಲ್ಲಿ ನಾವು ಬಂದವರಾಗಿ ಪ್ರಾರ್ಥಿಸುವಂತವರಾಗಬೇಕು. ಪ್ರಾರ್ಥಿಸುವಾಗ ನಮ್ಮ ಜೀವಿತವು ಬದಲಾಗುತ್ತದೆ, ನಮ್ಮ ಪರಿಸ್ಥಿತಿಗಳು ಬದಲಾಗುತ್ತವೆ. ನಾವು ಪ್ರಾರ್ಥಿಸುವಾಗ ಅಭಿವೃದ್ಧಿ ಹೊಂದುತ್ತಾ ಜೀವಿಸುತ್ತೇವೆ. ಮತ್ತು ಈ ಲೋಕದ ಜನರು ಕಷ್ಟದಲ್ಲಿರುವಾಗ, ದುಃಖದಲ್ಲಿರುವಾಗ, ಅನೇಕ ಬಂಧನಗಳಲ್ಲಿ ಅವರು ಇರುವಾಗ ನಾವು ಆ ಮಕ್ಕಳಿಗೆ ಸಂತೈಸುವಂತವರಾಗಬೇಕು, ಅವರಿಗೆ ಕರುಣೆಯನ್ನು ತೋರಿಸುವಂತವರಾಗಬೇಕು, ಅವರಿಗೆ ಯೇಸು ಕ್ರಿಸ್ತನ ಪ್ರೀತಿಯನ್ನು ತೋರಿಸುವಂತವರಾಗಬೇಕು ಮತ್ತು ನಿಜವಾದ ದೇವರು ಯೇಸು ಕ್ರಿಸ್ತನು ಎಂಬುದಾಗಿ ಅವರಿಗೆ ನಾವು ತಿಳಿಸಿ ಹೇಳುವಂತವರಾಗಬೇಕು ಮತ್ತು ಈ ಲೋಕದ ಜನರಿಗೆ ಯೇಸು ಕ್ರಿಸ್ತನ ಬಳಿಗೆ ನಾವು ನಡೆಸುವಂತವರಾಗಬೇಕು.
ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಸುಂದರ ಸಮಯವಾಗಿದೆ. ನಾವು ಪ್ರಾರ್ಥನೆ ಮಾಡುವಾಗ ನಮಗಿರ್ತಕ್ಕಂಥ ಎಲ್ಲ ಬಂಧನಗಳು ಬಿಚ್ಚಿ ಬೀಳುವಂತದಾಗಿದೆ. ಮತ್ತು ನಾವು ಈ ಲೋಕದ ಜನರಿಗೆ, ಈ ಲೋಕದ ಜನರು ಕಷ್ಟದಲ್ಲಿರುವಾಗ ಅವರಿಗೆ ನಾವು ಸಂತೈಸುವ ಮಾತುಗಳನ್ನಾಡುವಾಗ ಅವರು ನಿಜವಾದ ದೇವರು ಯೇಸು ಕ್ರಿಸ್ತನು ಎಂಬುದಾಗಿ ಅವರಿಗೆ ನಾವು ಸಂತೈಸುವ ಮಾತುಗಳ ಮೂಲಕ ಯೇಸು ಕ್ರಿಸ್ತನ ಪ್ರೀತಿಯನ್ನು ತೋರಿಸುವಂತವರಾಗಬೇಕು. ಯೇಸು ಕ್ರಿಸ್ತನ ಪ್ರೀತಿ ತೋರಿಸಿದಾಗ ಆ ಸೆರೆಯ ಯಜಮಾನನು ಯಾವ ರೀತಿಯಾಗಿ ಆತನು ರಕ್ಷಣೆ ಹೊಂದಿಕೊಂಡನೋ, ಆ ಕುಟುಂಬದವರು ರಕ್ಷಣೆ ಹೊಂದಿಕೊಂಡರೋ, ಅದೇ ರೀತಿಯಾಗಿ ಈ ಲೋಕದ ಜನರು ಕೂಡ ರಕ್ಷಣೆ ಹೊಂದಿಕೊಳ್ಳುವಂತವರಾಗಿದ್ದಾರೆ. ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದಲ್ಲಿ ಕಷ್ಟದಲ್ಲಿದ್ದಂಥ ಮಕ್ಕಳಿಗೆ ಯೇಸು ಕ್ರಿಸ್ತನ ಪ್ರೀತಿಯನ್ನು, ಯೇಸು ಕ್ರಿಸ್ತನ ವಾಕ್ಯವನ್ನು ನಾವು ತಿಳಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಬಗ್ಗೆ ಆಶೀರ್ವದಿಸಲಿ. ಆಮೇನ್.